Hi dear friends, welcome to my YouTube channel Sachin Maragal Vlogs. ಇವತ್ತಿನ ದಿನ ಏನು ವಿಶೇಷತೆಪ್ಪ ಅಂದ್ರೆ, ಇವತ್ತು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಕೋರ್ತಾ, ಇವತ್ತೇ ನಮ್ಮ ರಾಜ್ಯ ಸಾಲಿ ಸರ್ ಇವತ್ತೊಂದು ಮತ್ತೊಂದು ಪೋಸ್ಟರ್ ಮಾಡಂತ ಹೇಳ್ಯಾರ ಕನ್ನಡ ರಾಜ್ಯೋತ್ಸವ ಶುಭಾಶಯ ಕೋರೋದಕ್ಕಾಗಿ. ಅದನ್ನ ಮಾಡೋಣ, let's go. ದೋಸ್ತು, ಹೆಂಗಾಗೈತ್ರಿ ನಮ್ಮ ಎಡಿಟಿಂಗು? ಕನ್ನಡ ರಾಜ್ಯೋತ್ಸವ ಶುಭಾಶಯ ಕೋರುವಿಕೆಯ ಒಂದು ಸ್ಮಾಲ್ ಪೋಸ್ಟರ್ ಅದು. ಪೋಸ್ಟರ್ ಅಂತ ರೆಡಿ ಆಯಿತು. ಸರ್ ಕಳಿಸಿದೆ, ಸರ್ ಫುಲ್ ಖುಷಿ ಆದರು. ಇನ್ನು ಹಾಗೆ ಮತ್ತು ನಮ್ಮ ಗಟ್ಟರನ್ನ ನಿಂಗಪ್ಪ ಗಟ್ಟಿಯನ್ನ ಒಂದು ಫ್ರೇಮ್ ಆರ್ಡರ್ ಕೊಟ್ಟಿದ್ದಾರೆ. ಇವತ್ತು ಅವ್ರ ಮನ್ಯಾಗ ಯಾವುದೋ ಸಣ್ಣ ಹುಡುಗರ್ದು ಬರ್ತಡೇ ಐತಂತ, ಅದಕ್ಕೆ ಆ ಫ್ರೇಮನ್ನು ಎಡಿಟ್ ಮಾಡು, ಅದೊಂದು ಫ್ರೇಮ್ ಕಟ್ ಹಾಕಿ ಆ ನಾವು ಕೊಟ್ಬಿಡು. Okay, let's go. So finally ದೋಸ್ತು, ನಮ್ಮ ಫ್ರೇಮ್ ರೆಡಿ ಆಗೈತಿ. ಹೆಂಗೈತ್ರಿ ನಿಮ್ಗೆ? ಹೆಂಗೆ ಇಷ್ಟ ಅನಿಸ್ತಾ ಒಂದು ಸ್ಮಾಲ್ ಕಮೆಂಟ್ ಹಾಕ್ರಿ. ಮತ್ತೀಗ ನಮ್ಮದು ಒಂದು ಆನ್ the spot ಒಂದು ಒಂದು ಡ್ಯೂಟಿ ಬಂದೈತಿ ಈಗ ಪಟ್ಟ ಅಲ್ಲಿ ಹೋಗೋಣ್ರಿ. Let's go. Surprise ಯಾರಿಗೆ ಹೇಳಂಗಿಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ದೋಸ್ತು, ನಿಮ್ಗೊಂದು ಸೀಕ್ರೆಟ್ ತೋರಿಸ್ತಂತ ಹೇಳಿದ್ನಲ್ಲ, ಚಲೋ ನಿಮ್ಮ ಸೀಕ್ರೆಟ್ನ ಹೇಳ್ಕೊಡ್ತೀನಿ ಏನಂತೇಳಿ. <laughs> ಸರ್ಪ್ರೈಸ್. ದೋಸ್ತು, ಇಷ್ಟು ಹಾಲು ಸಾಕೀಗ ಇದು ಪಟ ಪಟ ತುಂಬ್ಕೊಂಡು ಹೋಗ್ಬಿಡ್ನು, ಹಿಟ್ಟು ತುಂಬ್ಕೊಂಡು ಹೋಗ್ಬಿಡ್ನು. ಹಾಕ ಪಟ ಪಟ ಹಾಕ.
ತುಂಬ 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 ದೋಸ್ತು, ನಮ್ಮ ಹಿಟ್ ಹಿಟ್ ರೆಡಿ ಆತಿ. ಫೈನಲಿ ನಾನು ನಮ್ಮ ಚೇರ್ಮನ್ ಇಬ್ರು ಕೂಡಿ ಬಾವಿ ಕಡೆ ಹೊಂಟಿವಿ. ಬಾವಿ ಇನ್ನೇನು ಭಾಳ ದೂರ ಇಲ್ಲ, ಇನ್ನೊಂದು ಸ್ವಲ್ಪ ದೂರ ಐತಿ. ಪಟ ಪಟ ಹೋಗಿ ಬಾವಿಗೆ ಅಲ್ಲಿ ಹೋಗಿ ಮೀನುಗಳನ್ನ ಕರೆದ ಮೀನುಗಳಿಗೆ ಹಿಟ್ಟನ್ನು ಕಲಿಸಿ ಊಟ ಹಾಕ್ಬಿಡೋಣ್ರಿ. ಓ ದೋಸ್ತು, ಫೈನಲಿ ನಾವು ಬಾವಿ ಹತ್ರ ಬಂದ್ವಿ. ಫುಲ್ ದಟ್ಟಣೆಯ ಗಾಳಿ, ಅದರ ಮುಳ ಚೇಮಿ ಮುಳ ಕಾಲ ಮುಳ ಅದ. Oh my God, finally we see the ಕುವಾ. ದೋಸ್ತು, ನಾವು ಫೈನಲಿ ಬಾವಿ ಹತ್ರ ಬಂದಿವಿ. ಮೀನು ಅದಾವ ಗೊತ್ತಿಲ್ಲ, ಒಟ್ಟು ಮ್ಯಾಗಂತ ಏನು ಕಾಣುವಲ್ಲು ರೀ. ಇನ್ನು ಅವಕ್ಕೆ ಹಿಟ್ಟನ್ನು ಕಲಿಸಿ ಹಾಕಿದಾಗ ಅದು ವಾಸನೆಗೆ ಅಥವಾ ಏನಾರ ಮೂಗೈತಿಲ್ಲ ಗೊತ್ತಿಲ್ಲ, ಒಟ್ಟು ಏನೋ ಒಂದು ಸಪ್ಲೈ ಮಾಡೋದಕ್ಕೆ ಏನಾರ ಬಂದ್ರು ಬರ್ಬೋದು. ನೋಡು, ಹಿಟ್ಟು ಕಲಿಸ್ಕ್ಯಾರ ಹೋಗೋದಕ್ಯಾರ ನೋಡು, ಟೇಸ್ಟ್ ಮಾಡು ಮೀನುಗಳು ಅದಾವಿಲ್ಲೋ. Okay, let's go. Oh final ಆಗಿ ನಾವು ಹಿಟ್ಟಿನ ಉಚ್ಚಾಕತ್ತೀವಿ. ಜೈ ಜೈ ರಾಮ್ ಕೃಷ್ಣ ಹರಿ ಲ ಲ ಲ ಲ ಲ. ಮೊದಲು ಇಷ್ಟ ಇಟ್ಟು ಕಲಿಸಿ ಹಾಕೋಣ.
ಹ್ಮ್.
ಲ ಲ ಲ ಲ ಲ ಲ ಲ. ಇಷ್ಟು ಕಲಿಸಿ ಹಾಕೋಣ ಮೊದಲು. ಸಣ್ಣ ಡೋಣಿ ಮಾಡು, ಸಣ್ಣ ಡೋಣಿ ಸುಯ್ಯದ್ ಬಂದು ಅಟ್ಯಾಕ್ ಮಾಡಿಬಿಡ್ತಾವ ಹಿಟ್ಟನ್ನು. ತಗೋ ಸಟ್ಟದ್ ಬಂದು ಹಿಟ್ಟಿಗೆ ಗೊತ್ತಾವಲ್ಲ. ಐಶು ಬಂದ್ರೆ ಬಂದ್ರೆ.
ಇಲ್ಲ, ದಂಡಿ ಬರೋಂಗ್ ಮಾಡ ದಂಡಿ.
ಹ್ಮ್ ಹ್ಮ್ ದಂಡೆ ಸಣ್ಣ ಸಣ್ಣ ಒಟ್ಟ ಪಾರ್ಟಿ ಮಾಡತ್ತಾರ ಮ್ಯಾಲ ಬ.
ಮತ್ತೆ ಇದನ್ನ ಹಾಕ್ಬಿಡ್ತೀಯ.
ದೋಸ್ತು, ಒಟ್ಟ ಹಿಟ್ಟು ಮಾತ್ರ ಕಲಿಸಿ ಹಾಕಿವಿ. ಯಾಕೋ ದೊಡ್ಡ ಬರವಲ್ಲು ರೀ, ಸಣ್ಣ ಸಣ್ಣ ಅದಾವು, ಚಿಟಿಮೆ ಚಿಟಿಮೆ. ದೊಡ್ಡ ಅದಾವ ಇಲ್ಲೋ ಗೊತ್ತಿಲ್ಲ, ಯಾಕೋ ಬರವಲ್ಲು ಅವ.
ಹಿಟ್ ತಿನ್ನು ನೋಡ್ರಿ ಹಂಗ.
ಹಿಟ್ಟು ಹಿಟ್ಟು ತಿನ್ನಂಗಿಲ್ಲ ಅಂತ ನೋಡ್ರಿ.
ನಮ್ಮ ಪಡಿಗೆರ ಏನ್ ಮೇನ್ ರೀ, ಒಟ್ಟ ಹಿಟ್ಟ ತಿಂತಾರಿ, ಏನ್ ತಿಂದ್ರಿ.
ಈ ಈ ಬಾವಿನ ಮೀನುಗಳಿಗೆ ಹಿಟ್ಟು ತಿನ್ಸೋದು ಕಲಿಸಿಲ್ಲ ಅಂತ ನೋಡ್ರಿ ನೀವು. ಹಿಟ್ಟ ತಿನ್ನಲ್ಲ ರೀ ಅವು. ನೋಡಿ, ನೆಕ್ಸ್ಟ್ ಟೈಮ್ ಮತ್ತೆ ಬೇರೆ ಬಾವಿ ಹೋಗ್ಕ್ಯಾರ, ಬೇರೆ ಬೇರೆ ಊಟ ತೊಗೊಂಡು ಹೋಗ್ತೇವೆ ಹಿಟ್ಟು ಬಿಟ್ಕ್ಯಾರ. ಹೋಗ್ರಿ ಮನೆ ಕಡೆ. ಅಷ್ಟು ಖಾಲಿ ಆತು ಎಲ್ಲ, ಹಾಕಿ ಭಾಳ ಹೋಗಿಬಿಟ್ವಿ.